ವಿಷ್ಣುಪರಮೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸಮಪ್ರಭಾ ನಿರ್ವಿಘ್ನಂ ಸರ್ವಕಾರ್ಯೇಷು ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಶ್ರೀದೇವಿ ಸರ್ವಮಾಂಗಲ್ಯೇ ಸರ್ವಮಾತಸ್ವರೂಪಿಣಿ ಸರ್ವಶಕ್ತಿಸ್ವರೂಪಾಯ ಮಹಾದೇವ ನಮಃ. ಓಂ ಹ್ರೀಂ ದುರ್ಗಾಮರ್ತಂ ಸಮರ್ಪಯಾಮಿ. ಈಶಾನಂ ಸರ್ವವಿದ್ಯಾನಾಂ ಸರ್ವಧಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿ ಬ್ರಹ್ಮ ಶಿವ ಸದಾಶಿವಂ. ಓಂ ನಮಃ ಶಿವಾಯ ನಮಃ. ಶಾಂತಾಕಾರಭುಜಗಶಯನಮತ್ತನಾಂ ಸುರೇಶಂ ವಿಶ್ವಾಧಾರಂ ಗಣೇಶಮೇಘವೃಷಭಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗವಿದ್ಯಾನಗಮ್ಯಂ ವಂದೇ ವಿಷ್ಣುಭಯಹರಂ ಸರ್ವಲೋಕೈಕನಾಥಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ನಮಃ ಸೂರ್ಯ ಚಂದ್ರಾಯ ಮಂಗಳಾಪದಾಯ ನಮಃ. ಗುರು ಶಕ್ತಿಸರ್ಪೇಶ್ವರಾಯ ನಮಃ. ಆದಿತ್ಯಗ್ರಹಾದಿಮಾರ್ತಂ ಸಮರ್ಪಯಾಮಿ. ಗ್ರಾಮದೇವತಾಭ್ಯೋ ನಮಃ. ಸ್ಥಾನದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ವಿಶ್ವದೇವತಾಭ್ಯೋ ನಮಃ. ಮಾತೃದೇವಾಭವ ಪಿತೃದೇವಾಭವ ಆಚಾರ್ಯದೇವಾಭವ ಸಮರ್ಪಯಾಮಿ. ಕರ್ಮಾಭ್ಯೋ ನಮಃ. ಮಹಾಗಣಾಯ ನಮಃ. ಅಘೋರಭ್ಯೋ ನಮಃ. ಸುದರ್ಶನ ಮಹಾಮೂರ್ತಿಯೇ ನಮಃ. ವಾಸ್ತುಬ್ರಹ್ಮದೇವಾಭ್ಯೋ ನಮಃ. ಪ್ರಾರ್ಥನೆ ಸಮರ್ಪಯಾಮಿ. ಗುರು ಮಹಾಗಣಪತಿನ ಸ್ಮರಣೆ ಮಾತು ಗ್ರಾಮದ ಗ್ರಾಮದಂಶನ ವಿಯೋಗದ ಮಹಾಲಿಂಗೇಶ್ವರ ದೇವನ ಸಾನ್ನಿಧ್ಯ ಮಾತು ಒಂದು, ಅಂಚನೆ ಗೋಪಾಲಕೃಷ್ಣ ದೇವನ ಸಾನ್ನಿಧ್ಯ ಮಾತು ಒಂದು, ಗ್ರಾಮ ದೇವಾದಿನ ದೈವಕೊಡಮಂತೆ ಕುಕ್ಕಿನಂತೆ ಬ್ರಹ್ಮವೈದ್ಯಕರ ಸಾನ್ನಿಧ್ಯ ಮಾತು ಒಂದು, ಈಗ ಕುಟುಂಬವಾದ ಆರಾಧನಾ ವಚನ ಅನಂತವಾಸಿ ನಾಗನಾದೇವನ ಧರ್ಮದೇವನ ದೇವರ ದೇವರ ಪಗಡ ಆರಾಧನಾ ಮಾತ ಹಿರಿಯಕ್ಕನ ಸಾನ್ನಿಧ್ಯ ಮಾತ ಸ್ಮರಣೆ ಮಾತ ಈ ಭೂಮಿಯ ಆರಾಧನಾ ತಕ್ಷಣ ನಾಗದೇವನ ಸಾನ್ನಿಧ್ಯ ಸಹ ಪರಿವಾರ ಧರ್ಮದೇವನ ಸಾನ್ನಿಧ್ಯ ಸ್ಮರಣೆ ಮಾಡಬೇಕು. ಹೊಟ್ಟೆ ಪಂಜಿನ ಸಾನ್ನಿಧ್ಯ ಅಪ್ಪೆ ಮಂದರ ದೇವತಾ ಸಾನ್ನಿಧ್ಯ ಮಾತು ಒಂದು ಪನ್ನಡ ಮಾತ ಕರೆದು ಬರೋ ನಿಗಳ ಹಿರಿಯಕ್ಕನ ಸಾನ್ನಿಧ್ಯ ಸ್ಮರಣೆ ಮಾಡಬೇಕು. ಭಕ್ತಿಯಲ್ಲಿ ದೇವರ ಪ್ರಾರ್ಥನೆ ಮಾಡಬೇಕು. ಗುರಿ ಹಿರಿಯರ ಅನುಗ್ರಹ ಆಶೀರ್ವಾದವನ್ನು ಪ್ರಕಾರವಾದ ದೇವದೇವನ ಅನುಗ್ರಹ ಪ್ರಕಾರವಾದ ಕನ್ನಡ ಧರ್ಮದ ಋಣಾನ ಸಂಬಂಧ ಪ್ರಕಾರವಾದ ಇಹ ಧರ್ಮದ ನಿಕಲ ಮಾತ್ರ ಭಕ್ತಿ ಶ್ರದ್ಧೆ ಶ್ರಮ ಮಾತು ಆಧಾರ ಪ್ರಕಾರವಾದ ಇಂಜಿ ಸ್ಥಳವಾಗಲು ಎಲ್ಲಿಯಡ ಪನ್ನಡ ಚಕಟ್ಟ ಕಷ್ಟ ಮಾಡಿದರೆ ಪೊನ್ನಡೊಂದು ಇಲ್ಲನ ಮಾತ ಕಟ್ಟಡ ಸಂಕಲ್ಪ ಮಾಡಿದರೆ ಇಲ್ಲನ ಮಾತ ಕಟ್ಟಡವನ್ನು ಸಂಕಲ್ಪ ಮಾಡಿದ ಪ್ರಕಾರವಾದ ಸ್ಥಳವಾಗಲು ಸ್ಥಳ ದೋಷನ ಮಾತ ಪರಿಹಾರವಾದ ಮಾಡ್ಕೊಂಡು ಶಿಲಾಕರಣ ಧರುಚಿನ ವೃತ್ತಿಕರಣ ಭೂಕರಣ ಒಂದಿನ ವಾಯುದೋಷದ ಮಾತ ಪರಿಹಾರ ಮಾತ ಮಾಡ್ಕೊಂಡು ಸಮಸ್ತ ದೀರ್ಘದೋಷದ ಮಾತ ಪರಿಹಾರ ಮಾಡಬಹುದು. ನಮಗೆ ಸುಖಮುಖದ ಸ್ವಾಧೀನ ಭಗವಂತೆ ಒದಗಿಸಾದಗಳು ಬರೆದು ಸಂಕಲ್ಪ ಮಾತು ಬರ್ತಾರೆ. ಆ ಪ್ರಕಾರವಾಗಿ ಪ್ರಾರಂಭ ಮಾಡು ದೇವತಾ ಕಾರ್ಯ ಮಾತು ಮಾಡ್ಕೊಂಡ ಪ್ರತಿಯೊಂದು ಕೆಲಸ ಕಾರ್ಯ ಮಾತು ಮಾಡ್ಕೊಂಡ ಈ ಗೃಹ ಪ್ರವೇಶ ಮಾತು ಸಂಸಾರ ಸಹ ಜೀವನ ಮಾತು ಮಾಡ್ಕೊಂಡ ಐದು ದೇವತೆ ಸತ್ಕರ್ಮ ಮಾತು ಮಾಡ್ಕೊಡಿಗೆ. ಅವಾಗ ದೇವತೆ ಸತ್ಕರ್ಮ ಆ ರೀತಿ ಮಾತು ಮಾಡ್ಕೊಡಿ ಬಂದಾಗ ಅದಕ್ಕೋಸ್ಕರ ಮಾತು ಮಾಡ್ಕೊಡಿ ಬಂದಾಗ ಇಂಜ ಮಟ್ಟಕ್ಕೆ ಹೊಸತ್ತಾನ ಇಲ್ಲದ ಮಾತು ಕಟ್ಟದ ಹೊಸತ್ತಾನ ಇಲ್ಲದ ಮಾತು ಕಟ್ಟದ ಸಂಸಾರ ಜೀವನ ಮಾತು ಮಾಡ್ಕೊಂಡ ಕೆಲವು ರೀತಿಯ ತೊಂದರೆಗಳ ಮಾತ ಕಷ್ಟದ ನಷ್ಟದ ಮಾತು ಮಾಡ್ಬೇಕು. ಅವಾಗ ಎಂಜ ಬರ್ಕೊಂಡು ಅಂತ ಕೇಳಿದ ಇಲ್ಲದ ಮಾತ ನಮ್ಮ ಬರಿದು ಉದಾಹರಣೆಗೆ ಒಂದು ಬರಿದು ಬೇರೆ ಮಾತು ಮಾತು ಮಾಡ್ಪ ಬರಿದು ಬತ್ರ ದಿನ ಬೇರೆ ಬರೆದು ನಮ್ಮ ಲೆಕ್ಕದ ನಂಚಿನ ಎಡ್ಡ ರೀತಿಯ ಪಾತ್ರೆಗಳನ್ನು ನಮ್ಮ ಮಾಡೋದಿರ್ತಲ್ಲ ಪಾಡಿನಂಚಿನ ಬೇರೆ ಎಡ್ಡ ರೀತಿಯ ನಮಗೆ ಬರಿದು ಬರ್ಬೋದು. ಅಣ್ಣ ದೆಕ್ಕಂದಂಚಿನ ಪಾತ್ರೆಗೆ ನಮ್ಮ ಪಾಡನಲ್ಲ ಪಾಡಿನಂಚಿನ ಬೇರೆಂಚ ಹಾಲಾಪಣ. ಅದೇ ರೀತಿ ಹೊಸತ್ತು ಕಟ್ಟಿನಂಚಿನ ಇಲ್ಲಡೆ ನಮಕ ಆ ದೇವತಾ ಸತ್ಕರ್ಮ ಮಾತ್ರ ಬಂದ್ರೆ ಜಾಗೃತ ದುರಿತ ದೋಷ ಮಾತ್ರ ಪರಿಹಾರ ಮಾತ್ರ ಬಂದ್ರೆ ಐಟ ಜೀವನ ಮಾತ್ರ ಬರ್ತದ ಪೇರಂಜ ಹಾಲಾಪನ ಅವೇ ರೀತಿ ರಮಣ ಜೀವನ ಮಾತ್ರ ಕೆಲವು ರೀತಿಯ ತೊಂದರೆಗಳ ಮಾತು ಬರ್ಬಗೆ. ಅವಾಗ ಎಂಚ ಬರ್ಕೊಂಡು ದಾಯಕ ಬರ್ಕೊಂಡು ಅಂದಾಗ ಒಂದು ಇಲ್ಲಡ ಮಾತ ಕಟ್ಟದಂದ ಈ ಭೂಮಿನ ನಮ್ಮ ಗರ್ಭ ಅವೈಟ್ ಪೃಥ್ವಿಕಣನ ಅಂತ ಅಂತೇಳಿ. ಪೃಥ್ವಿಕಣನ ಬಂದಾಗ ಜಗತ್ತಲ್ಲಿ 84 ಲಕ್ಷ ಜೀವರಾಶಿ ಮಾತ್ರ ಬಂದಾಗ 84 ಲಕ್ಷ ಜೀವರಾಶಿಗಳ ಮಾತ್ರ ಪ್ರತಿಯೊಂದು ಜೀವರಾಶಿಗೆ ಮಾತ್ರ ಅಧಿಕಾರ ಮಾತ್ರ ಅವಕಾಶ ಕೊಡ್ತಾರೆ. ನಮ್ಮ ಭೂಮಿಯ ಮಾತ ಕರ್ಪಪ್ಪ ಕೆಲವರು ಜೀವರಾಶಿಗಳ ಮಾತ್ರ ಹಾನಿಯಪ್ಪ, ತೊಂದರೆ ಅಪ್ಪ, ಅಪ್ಪ ನಾಸಾಯ ಅವಿಟ್ಟಲ ಒಂಥರದ ದೋಷ ಮಾತ್ರ ಬರ್ಬೇಕು. ಅವಾಗ ಶಿಲಾಖಂಡನ ಅಂತ ಬಂದಿರಿ ಇಲ್ಲ ಮಾತ ಕಟ್ಟಣದಂದ ಐದು ಕಲ್ಲು ನಮಗ ಬೋಡು. ಅವಾಗ ನಮ್ಮ ಕಲ್ಲನೆಂಚ ಬಂದಾಗ ನಮ್ಮ ಜೀವಿತನ ಕಲ್ಲನ್ನು ಪ್ರಕೃತಿ ಬಿಡ ಕಲ್ಲು ಐದು ಕಡಪುಣಂಚನ ಅಧಿಕಾರ ನಮ್ಮ ನಮ್ಮ ಇದೇನಪ್ಪ ಕರ್ತನಂಜನ ಕಲ್ಲನ್ನು ನಮ್ಮ ದುಡ್ಡು ಕೊಟ್ಟು ಬಂದಪ್ಪ. ಅವಾಗ ಆ ಕಲ್ಲು ವಾ ಜಾಗಡು ಉಂಡ ಅಥವಾ ವಾ ದೇವತಾ ಸಾನ್ನಿಧ್ಯ ಮಾತ ಸಾನ್ನಿಧ್ಯ ಉಂಡ ಅಥವಾ ವಾ ದೇವತಾ ಸಾನ್ನಿಧ್ಯ ಆಯ್ತು ಇಷ್ಟ ಶಕ್ತಿ ಮಾತ ವಾಸವಾದ ಮಂತ್ರ ವಿಚಾರ ನಮಗೂ ಗೊತ್ತು. ಆ ಕಲ್ಲನ್ನು ನಮ್ಮ ಕೊಡದಂತ ನಮ್ಮ ಉಪಯೋಗ ಮಾತಾಡಪ್ಪ ಅವಿಟ್ಟಲ್ಲ ನಮಗೆ ಒಂದು ತರದ ದೋಷ ಮಾತಾಡಪ್ಪ. ಅವಾಗ ದಾರುಚ್ಛೇದನ ಅಂತ ಬಂದಿದೆ. ದಾರುಚ್ಛೇದನ ಬಂದಾಗ ಇಲ್ಲಿಗೆ ಮರ ಮಟ್ಟನ ಮಾತು ಮಾಡವ. ಅಪ್ಪ ಮರ ಮಾತ ಕಟ್ಟಣ ಪ್ರಕೃತಿಯ ಗುಳೆಯಂಚಿನ ವಸ್ತು ಮರಗೆ ಐನ ನಮಕ್ ನಡ್ಪುಣ ಮಾತ್ರ ಅಧಿಕಾರಕ್ಕೆ ಕಡ್ಪುಣ ಅಧಿಕಾರ ನಮ್ಮ ಆ ಮರ ಕರ್ತನ ದೋಷ ನಮಗೆ ಬರ್ತದೆ. ನಮ್ಮ ಮರ ಕಟ್ಟಿದಂತಲ್ಲ ಕರ್ತನ ಮರ ನಮ್ಮ ಉಪಯೋಗ ಮಾತ್ರ ಅಂತ ಬರ್ತಲ್ಲ. ಆ ಮರಳ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟನ, ಆ ನಾಗದೇವಿಗೆ ಸಂಬಂಧಪಟ್ಟನ ಅಥವಾ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ವಿಚಾರ ಗೊತ್ತಿರ್ತದೆ. ಆ ಮರ ನಮ್ಮ ಉಪಯೋಗ ಮಾತ್ರ ಬರ್ಪ ಅವಿಟ್ಟಲ ಒಂಜಿ ತರದ ದೋಷದ ಮಾತ್ರ ಬರ್ಪಗೆ. ಅವಾಗ ಶುಲಾಕಣ್ಣನ ಧಾರುಚ್ಛೇದನ ಪೃಥ್ವಿಕರಣ ಅಂತ ದೋಷದ ಆ ಮೂಜಿ ರೀತಿ ಅಂಚ ಬರ್ತದೆ. ನಮಕ್ ಮೇಸ್ತ್ರನಾಕ್ಲೆಗೆ ಆಯನ ಮಾತು ಕೊರಪ, ಆಯನ ಮಾತು ಕೊರಪ ನೂಲುಗು ನೂಲು ವ್ಯತ್ಯಾಸ ಮಾತು ತಂದ ಐಟ ಆಯ ಲೋಪ ಅಂತ ಬಂದಿದೆ. ಅವಾಗ ಮೇಸ್ತ್ರನಾಗಲಿ ಕೆಲಸ ಕಾರ್ಯ ಮಾಡ್ತಪ್ಪ ಆಕಲ ನೆತ್ತೆರೆ ಮಾತು ಬುಡ್ದು ಈ ಭೂಮಿಗೆ ಬೀಳ್ತಿತ್ತನಲ್ಲ ಅತನ ಚರ್ಮ ತೆರೆದಿತ್ತನಲ್ಲ ಉಗುರು ಬೀಳ್ತಿತ್ತನಲ್ಲ ಅವಿಟ್ಟಲ ಕೆಲವರಿಗೆ ದೋಷದ ಮಾತು ಬರ್ಪಗೆ. ಅಂಚಿನ ದೋಷದ ಮಾತು ಪರಿಹಾರ ಮಾತು ಬರ್ಕೊಂಡಿತ್ತನಲ್ಲ ಈ ವಾಸ್ತು ಪೂಜೆನ ಮಾತು ಬರ್ತದೆ, ವಾಸ್ತು ಹೋಮನ ಮಾತು ಬರ್ತದೆ, ದಿಕ್ಪಾಲಕ ಬಲಿನ ಮಾತು ಸಮರ್ಪಣೆ ಮಾತು ಬರ್ತದೆ, ಆ ದೋಷದ ಮಾತು ಪರಿಹಾರ ಮಾತು ಬರ್ತದೆ. ಈ ವಾಸ್ತು ಗ್ರಹಣ ಸ್ಥಿರವಾಗಿ ತಂದು ಗ್ರಹ ವಾಸ್ತು ಮಾಡೋದು ನಮ್ಮ ಪರಿಪಾಲನೆ ಮಾಡ್ಪಡಿಕೆ. ಅವಾಗ ಈ ವಾಸ್ತು ಮಾತು ಮಾತು ಮಾಡ್ಕೊಂಡು ಬರ್ತದೆ. ಈ ಜಾಗಗಳ ನಮಗೆ ಬಾಧಿತ ಸಕಲ ದುರಿತ ದೋಷ. ಅವಾಗ ಸ್ಥಳವಾಗಲು ಸಮ್ಮಾನ ಮೋಹನ ಆಕರ್ಷಣ ಉದ್ದೇಶನ ಪರ ಮಂತ್ರ ಯಂತ್ರ ಭೂತ ವೇತ ಪೀಡಾದೋಷದ ಮಾತಿತ್ತಲ್ಲ ಆ ದೋಷದ ಮಾತ್ರ ಪರಿಹಾರ ಮಾಡ್ಬಿಡಿಗೆ. ಅವಾಗ ಪರಿಹಾರ ಮಾತ ದೋಷ ದೋಷದ ಮಾತ ವಿಚಾರದ ಮಾತು ಬರ್ತದೆ, ದೋಷದ ಮಾತು ನಿವೃತ್ತಿ ಮಾತು ಬರ್ತದೆ. ಆ ಮುಖೇನವಾದ ನಮಗೆ ರಕ್ಷೆ ಬೋರ್ಡಿತ್ರನ್ನ ಈ ರಕ್ಷೆಗೆ ಸುದರ್ಶನ ದೇವರ ಪೂಜೆ ಮಾತು ಬರ್ತದೆ. ಅವಾಗ ಸುದರ್ಶನ ಹೋಮದ ಮುಖೇನವಾದ ವಾಸ್ತು ಪೂಜೆ ವಾಸ್ತು ಹೋಮನ ಮಾತು ಬರ್ತದೆ. ಆ ಮುಖೇನವಾದ ಗ್ರಹವಾಗ ನಮಗೆ ಬಾಧಿಪನ ಸಕಲ ದುರಿತ ದೋಷದ ಮಾತ ಪರಿಹಾರ ಅವಕಾರವಾದ ಭಕ್ತಿ ಶ್ರದ್ಧಾಪೂರ್ವಕವಾದ ಯಜಮಾನ ಸಾಕರ್ಮ ಸೇರಿದು ಭಕ್ತರ ದೇವತಾ ಕಾರ್ಯಕ್ರಮ ಪ್ರಾರಂಭ ಸಮಯ ಗುರು ಮಹಾಗಣಪತಿ ಇಂದ್ರಾದಿ ಲೋಕಪಾಲಕರು ಜಗತ್ತಿಗೆ ಕಾರಣಕರ್ತನಂಚಿನ ಬ್ರಹ್ಮೆ ವಿಷ್ಣು ಮಹೇಶ್ವರಿ ವಿದ್ಯಾಮ ಸರಸ್ವತಿ ಸಕಲ ಸಂಪನ್ನೆ ಒಡತಂಚಿನ ಮಹಾಲಕ್ಷ್ಮಿ ಎಲ್ಲ ಆರಾಧನೆ ಮತ್ತು ಸುದರ್ಶನ ಮಹಾಮೂರ್ತಿ ವಾಸ್ತು ಬ್ರಹ್ಮ ದೇವಲ ಆಯಾಯ ಮಂಡಲ ಮಧ್ಯದ ಸ್ವಸ್ತಿಕ ಮಧ್ಯದ ಕಲಶ ಮಧ್ಯದ ಅಗ್ನಿ ಮಧ್ಯದ ಆವಾಹನೆ ತಂದು ನಾವು ಏತ್ರಟ ದೇವರ ಭಕ್ತಿದ ಸೇವೆನ ಮಾತು ಬರ್ಪಣ ಭಕ್ತಿದ ಪೂಜೆ ನಮ್ಮ ಭಗವಂತಗೆ ನಮ್ಮ ಅರ್ಪಿತನ ಮಾತು ಬರ್ಪಣ ಭಕ್ತಿ ಶ್ರದ್ಧೆ ನಿಯಮನ ಬರ್ಪಣ ಸತ್ಕರ್ಮದ ಪುಣ್ಯದ ಪಾಲು ಈ ಪ್ರಸಾದ ರೂಪಣ ನಮಗೆ ಅನುಗ್ರಹ ಮಾಡ್ಕೊಂಡು ಸಕಲ ಜೀವಿತ ದೋಷದ ಮಾತಿನ ದೋಷದ ಮಾತು ಪರಿಹಾರ ಮಾಡಿಕೊಂಡು ನಮకు ನೆಮ್ಮದ ಜೀವನ ಮಾತು ವಿಷಾದಗಳು ಜಾಗೃತವಾಗಿ ಸಕಲ ಕಷ್ಟ ದುರಿತ ಆಪತ್ತಲಿತ್ತಂದ ಆ ದೋಷದ ಮಾತು ಪರಿಹಾರ ಮಾಡಿಕೊಂಡು ಸುಖ ಶಾಂತಿ ನೆಮ್ಮದಿ ಜೀವನ ಮಾಡಿಕೊಂಡು ಒರಿಯನಲ್ಲಿ ಅರ್ಥ ಮಾಡ್ಕೊಂಡು ಪ್ರೀತಿ ವಿಶ್ವಾಸ ತಿರುತನಾದದ್ದು ಬದುಕದವಾದ ಈ ಜಾಗೃತನ ದುರಿತ ದೋಷದ ಮಾತು ಪರಿಹಾರ ಆಗ್ತದೆ. ನಮಕ್ ಬಾರಿ ಸಕಲ ಕಷ್ಟಲಿತ್ತಂದ ಆ ಕಷ್ಟದ ಮಾತು ಪರಿಹಾರ ಮಾಡ್ತದೆ. ಈ ಮಣ್ಣು ಪಾವನ ಮಾಡು ಮಣ್ಣಿಡಿತನ ದೋಷ ಮಾತ್ರ ಪರಿಹಾರ ಆಗ್ತದೆ. ಎಲ್ಲದ ಆತ್ಮತನು ಶುಭ ಮುಹೂರ್ತ ಶುಭ ಗಳಿಗೆನ ಮಾತು ಗ್ರಹಣ ನಮ್ಮ ಪ್ರವೇಶ ಮಾತು ಮಾಡ್ತಾರಲ್ಲ ಗ್ರಹ ಪ್ರವೇಶ ಮಾಡುವ ಸಮಯ ಬಾಲಂತರ ವ್ಯತ್ಯಾಸ ಲೋಪದೋಷ ಮಾತು ಬಂದ್ರೆ ಹೊರಲು ರೀತಿಯಲ್ಲಿ ನಮ್ಮ ಕಾರ್ಯ ನಮ್ಮ ಕೈ ಸಂಪಾದಿಕೊಂಡು ಇನ್ನೇರದು ಎಲ್ಲ ಮಧ್ಯಾಹ್ನ ಮಟ್ಟ ದೇವರನ್ನ ಕಾರ್ಯಕ್ಕೆ ಅಡೆ ತಡೆ ಕೊಂದು ಕೊರತೆ ಲೋಪದೋಷ ಮಾತು ಬಂದ ಗ್ರಾಮದ ಗ್ರಾಮದೇವಲ್ಲ ಗ್ರಾಮದ ಗ್ರಾಮದೇವಲ್ಲ ನಿಗಳ ಕುಟುಂಬಾಧಿಕಾರದ ಸರ್ವಶಕ್ತಿಲ್ಲ ಈ ಮಣ್ಣನ ಆರಾಧನೆ ಹೊರತೆ ಬಂದಿರಲಿಲ್ಲ. ಅಪ್ಪ ಭಾಷಾ ಅಪ್ಪ ಮಂತ್ರದೇವತನ ಸಾನ್ನಿಧ್ಯ ಮಾತು ದುಮುಗಿ ಒಂದು ಹಿರಿಯ ಕಿರಣ ಮಾತು ದುಮುಗಿ ಒಂದು ಜತ್ತನಂದಿನ ಗೃಹ ಪ್ರವೇಶದ ಕಾರ್ಯಕ್ಕೆ ವ್ಯತ್ಯಾಸ ಲೋಪ ಮಾತು ಬಂದ ಭಕ್ತನ ಬಿನ್ನೆರಿಗೆ ಭಕ್ತನ ಭಕ್ತರಿಗೆ ಭಕ್ತನ ಗಣ್ಯರಿಗೆ ನಾಲ್ಕರ ವ್ಯತ್ಯಾಸ ಲೋಪ ಮಾತು ಬಂದ ಎಲ್ಲ ಮಠ ದೇವತಾ ಕಾರ್ಯಕ್ಕೆ ನಿರ್ವಿಘ್ನದಾಂತೆ ನಮನಗೆ ಸಂಪಾದಗಳು ಇಲ್ಲಿರದೆಲ್ಲ ಮಠ ದೇವತಾ ಸತ್ಕರ್ಮದ ಪುಣ್ಯದ ಪಾಲನು ಈ ಪ್ರಸಾದ ಪಡೆದ ದೇವರ ಬಂದು ಪ್ರಾರಂಭ ಕಾರಣ ಸಕಲ ದೇವಾದೇವಿಯನ್ನು ಗುರಿಹಿರನ್ನು ಮಾತ್ರ ಸ್ಮರಣ ಮಾಡುವುದು ದೇವರನ್ನ ಪೂಜೆ ನಮಗೆ ಭಗವಂತನ ಅನುಗ್ರಹ ದೇವರ ಬಂದು ದೇವರ ಭಕ್ತಿ ಪ್ರಾರ್ಥನೆ ಮಾಡ್ತಾರೆ. ಓಂ ಭದ್ರಂ ಕರ್ಣೇ ವಿಷ್ಣುದೇವಾ ಭದ್ರಂ ಪಶ್ಯೇಮಾಕ್ಷೇತ್ರಾಂ ಶ್ರೀರಂಗೇಶಸ್ವರವೇಹ ವಿಷಯವತಿ. ತಸ್ಯ ನಂತರದರ್ಶವಾः ತಸ್ಯ ನ ಪಶುವಿಶ್ವೇದಾः ತಸ್ಯ ನಸ್ತಾಕ್ಷೇಶ್ವರಸ್ಯ ಮಹರ್ಷಿದಾನಃ ಆರಾಧನ ಮಹಾಗಣಾಯ ನಮಃ ವಾಸ್ತುಬ್ರಹ್ಮದೇವಾಭ್ಯೋ ನಮಃ. ಓಂ ಸುದರ್ಶನ ಮಹಾಮೂರ್ತಿಯೇ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಯಜಮಾನಪುರೋಹಿಷ್ಠ ಪ್ರಾರ್ಥನಂ ಸಮರ್ಪಯಾಮಿ. ಗ್ರಾಮದೇವತಾಭ್ಯೋ ನಮಃ. ಸ್ಥಾನದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಕೃಷ್ಣದೇವತಾಭ್ಯೋ ನಮಃ. ಮೋತ್ರದೇವ ಪವಿತ್ರದೇವ ಆಚಾರ್ಯದೇವ ಗುರುದೇವ ನಮಃ. ಗುರುದೇವಃ ಪ್ರಾರ್ಥನಂ ಸಮರ್ಪಯಾಮಿ. ಯತತ್ಕರ್ಮದಾದೇವಃ ವಾಸ್ತುಬ್ರಹ್ಮದೇವತಾಭ್ಯೋ ನಮಃ. ಸುದರ್ಶನ ಮಹಾಮೂರ್ತಿಯೇ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಕರ್ಮ ಮುಹೂರ್ತ ಶುಭ ಮುಹೂರ್ತಮಸ್ತು.
ಲಕ್ಷ್ಮೀಪದೇ ನಾರಾಯಣ ಸ್ಮರಾಮಿ. ದೇವತಾ ಅನುಗ್ರಹ ಸಿದ್ಧಿರಸ್ತು.
ವಕ್ರತುಂಡಮಹಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ. ಈಶಾನಾ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ವಾತೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿರ್ಧ್ರುವಾ ನೀತಿರ್ಮತಿರ್ಮ. ಅನನ್ಯಾ ಚಿಂತಯಂತೋ ಮಾಂ ಯೇ ಜನಪರಿಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗ ದುರ್ಗಾ ಮಾಮೆಂಕರ ಶ್ರೀರ್ವಾನ್ ನಮಃ. ವಾಸ್ತುಪುರುಷದೇವತಾಭ್ಯೋ ನಮಃ. ಗುರುಭ್ಯೋ ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯದೇವೋ ಭವ. ಗ್ರಾಮದೇವತಾಭ್ಯೋ ನಮಃ. ಸ್ಥಾನದೇವತಾಭ್ಯೋ ನಮಃ. ಸ್ಥಳದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ನಿರ್ವಿಘ್ನಮಸ್ತು ಶಿವಶೋಭನಮಸ್ತು. ಇಷ್ಟದೇವತಾ ಕುಲದೇವತಾ ಸುಪ್ರಸನ್ನ ವರದಾ ಭವತು. ಓಂ ಪ್ರಥಮತೋ ಹನುಮನ್ನಾಮ ದ್ವಿತೀಯತೋ ಭೀಮ ಏವ ಚ ಪೂರ್ಣಪ್ರಜ್ಞಾಸ್ಮೃತಿಯಸ್ತು ಭಗವತ್ ಕಾರ್ಯಸಾಧಕ. ನಮಸ್ತೆ ಮುದ್ರಾ ಕರಸರಸ್ವಿ ಪುಸ್ತಕಂ ಶಂಖಚಕ್ರೇ ಬಿಭ್ರತ್ತಿನ್ನ ಸ್ಫಟಿಕರುಚಿರೆ ಪುಂಡರೀಕೆ ನಿಷಣ್ಣ ಅಂಧಾನೆ ಶ್ರೀರಾಮ ವಿಪ್ರಾಯ ರಮ್ಯಮ್ಮಾಭಿ ಭೂಯಾದನಕಮಹಿಮಾ ವಾಗದೇವಾಗದೀಶ ಧ್ಯಾಯೇ ಚಕ್ರಕಮಲೆ ದಕ್ಷಿಣೇ ದಂಡವಕ್ರೆ ಸಂವೇಪಾಶಕರಕಿರೀಟಂ ತುಲ್ಯಂ ಕರ್ಣಕಲ್ಪೋಜ್ವಲಾಂಗಂ ಯದುಕುಲತಿಲಕಂ ಕೃಷ್ಣಾಂ ಇಷ್ಟಾರ್ಥಸಿದ್ಧಯೇ. ಸ್ವಸ್ತ್ಯಸ್ತು ಸದಾಂ. ಹರಿ ಓಂ ಹರಿ ಓಂ ಹರಿ ಓಂ. ಓಂ ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದಸ್ಯ ವಿಷ್ಣುರಾಜ್ಞಾಯ ಪ್ರವರ್ತಮಾನಸ್ಯ ಆದ್ಯಬ್ರಾಹ್ಮಣಸ್ಯ ಶ್ರೀಶ್ವೇತಾವರಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮವಾರಿ ಜಂಬುದ್ವೀಪೆ ಭರತಖಂಡೆ ಭರತವರ್ಷೆ ಮೇರುದಕ್ಷಿಣಪಾರ್ಶ್ವೆ ದಂಡಕಾರಣ್ಯೆ ಗೋದಾವರಿ ಶಾಲಿವಾಹನಶಕೆ ಅಸ್ಮಿನ್ ವರ್ತಮಾನೆ ಚಂದ್ರಮಾನ್ ಪ್ರಭಾವಾದಿ ಓಂ ಕ್ರೋಧೇ ನಾಮ ಸಂವತ್ಸರೆ ಉತ್ತರಾಯಣೆ ಚೈತ್ರಮಾಸೆ ವಸಂತಋತುಃ ಅದಾಷಾಢನಕ್ಷತ್ರೆ ಸಂಯೋಗೆ ಏವಂ ಗುಣವಿಶೇಷಣ ವಿಶಿಷ್ಟಾಯ ಲಕ್ಷ್ಮೀನಾರಾಯಣಾಯ ಉಮಾಮಹೇಶ್ವರ ಪ್ರೀತ್ಯರ್ಥಂ ಅತಸ್ಥಲವಾಗೇನ ಜ್ಞಾನತಶ್ಚಾಸ್ಪದ ಪರಪ್ರೇರಣಾಯ ಚ ಸಂಭಾವಿತಾನಾಂ ಸರ್ವೇಷಾಂ ಭಾವಾನಾಂ ಅಪನೋದನಾರ್ಥಂ ಜನ್ಮನಕ್ಷತ್ರೆ ಜನ್ಮರಾಶಿಶಾದ ನಾಮನಕ್ಷತ್ರೆ ನಾಮರಾಶಿಶಾದೆ ಜನ್ಮಾಂಶವಿಷಾದ ಜನ್ಮಾನುಜನ್ಮಾದ್ರಿ ಜನ್ಮವಿಷ್ಟಾಂಶ ನೀಶಾಂಶ ತದ್ಗೃಹವಾಮ ದಕ್ಷಿಣ ಸುಮುಖವೇದಾಂಶಂ ಶುಷಾದೆ ಸರ್ವತೋಭದ್ರಚಕ್ರ ಸಂಭೂತಾಧಾರವೈನಾಶಕ ಸಾಂಗಾದಿಕ ಸಾಮುದಾಯಿಕ ಗುಳಿಕಲತ್ತಜ ರೂಪದ ದೃಷ್ಟಿಜ ಭಾವಜ ಚಕ್ರಶಾದೆ ಜನ್ಮರಾಶಂ ಜೀವನಿಪದ ಭೂತ ಭವಿಷ್ಯತ್ ವರ್ತಮಾನೇಷು ಶತ್ರಾದಿ ಶತ್ರು ನೀಚಾತಿ ನೀಚ ಪರಾಜಯ ಉಪಪ್ಲವಾದಿ ಅನಿಷ್ಟಾಸ್ಥಾನಸ್ಥಿತ ಗ್ರಹಣಂ ಸಕಾಶದ ಸುಸ್ಥಾನಸ್ಥಿತ ಬಲವ್ಯಾಪ್ತ್ಯರ್ಥಂ ಆಧ್ಯಾತ್ಮಿಕಾದ್ಭೂತಿಕಾದಿದೈಕನವನಜನಿತತಾಪತ್ರಯೋಪದ್ರವಶಂತ್ಯರ್ಥಂ ಭೌಮಾಂತರಿಕ್ಷಾದಿವ್ಯ ಮುಹೂರ್ತಾದ ದುಸ್ವಪ್ನಾದಿ ಅದ್ಭುತ ಅಪಶಕನ ದುರ್ನಿಮಿತ್ತ ಆಗಾಮಿ ಸೂಚಿತ ಸಕಲ ದುಷ್ಟರಿಷ್ಟ ನಿವೃತ್ತ್ಯರ್ಥಂ ದಗ್ಧದ್ವಾರಕಂಡಕಸ್ತೂನ ರಕ್ತಸ್ತೂನ ಭೂಕಂಪುಲ್ಕಾವಾತದಂಡಶೂಲ ಸನ್ನಿಪಾತ ನಿವೃತ್ತ್ಯರ್ಥಂ ಬಾಹ್ಯಾಭ್ಯಾಂತರ ಶತ್ರುಕೃತ ಕ್ರಿಯಾಮಾನಮಾರಣ ಉಚ್ಚಾಟನ ಸಂವರ ಮೋಹನಾಕರ್ಷಣ ಉದ್ವೇಷಣ ಮಂತ್ರ ಯಂತ್ರ ತಂತ್ರ ವಿಶೇಷ ಪ್ರಯೋಗ ಭಸ್ಮ ಪ್ರಯೋಗ ನಖ ಪ್ರಯೋಗ ಕೇಶ ಪ್ರಯೋಗ ಗಂಭೀರ ಪ್ರಯೋಗ ತಾರಿಕ ಸ್ಥಾಪಿತ ವಿಚಾರ ಕೃತಿಮ ಉಪದ್ರವ ಶಾಂತ್ಯರ್ಥಂ ಪೂರ್ವಾವರ್ಷ ಪರವರ್ಷ ಸಂಗ್ರಾಮ ಶೂಲರಾಶಿಕರಣ ಪರಿವೇಶ ಪೂರ್ವ ಷಣ್ಮಾಸೋತ್ತರ ಷಣ್ಮಾಸ ಭೂಮಸ್ಥಿರವಾರ ಜನ್ಮ ನಕ್ಷತ್ರ ದೋಷ ಪರಿಹಾರಾರ್ಥಂ ಸಹ ಕುಟುಂಬಸ್ಯ ಸಪುತ್ರಸ್ಯ.
ಓಂ ನಾರಾಯಣ ಪರಮಭ್ಯೋ ನಮಃ. ಸಂಸಾರ ಭಗವಾನಾಯ ನಮಃ. ಮನುಷ್ಯ ವಿಗ್ರಹಾಯ ನಮಃ. ದತ್ತಗುಣಾತ್ಮನಾಯ ನಮಃ. ವಸುಷಾತ್ಮನೆ ನಮಃ. ವೀತರಾಗಮೇ
ಆತ್ಮನೇ ನಮಃ, ಪರಮಾತ್ಮನೇ ನಮಃ, ಪರಮಾತ್ಮನೇ ನಮಃ, ಜ್ಞಾನಾತ್ಮನೇ ನಮಃ,
ನಮಃ.
ಆದಿಗುರುಭ್ಯೋ ನಮಃ, ಮೂಲಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ವೇದವ್ಯಾಸಾಯ ನಮಃ, ಶ್ರೀನಾರಾಯಣ ಗುರುದೇವತಾಭ್ಯೋ ನಮಃ. ಪ್ರಾರ್ಥನಾದಿ ಸಮರ್ಪಯಾಮಿ.
ಓಂ ಓಂ
ಮಹಾಗಣಪತಿ ಪ್ರಾರ್ಥನೆ ಕರಿಷ್ಯೆ. ಶ್ರೀ ಮಹಾಗಣಪತಿದೇವತಾಭ್ಯೋ ನಮಃ. ಮಹಾಗಣಪತಿಂ ಆವಾಹಯಾಮಿ, ಮಹಾಗಣಪತಿಂ ಆವಾಹಯಾಮಿ, ಮಹಾಗಣಪತಿಂ ಆವಾಹಯಾಮಿ. ಓಂ ಮಹಾಗಣಪತಿದೇವತಾಭ್ಯೋ ನಮಃ. ಮಹಾಗಣಪತಿ ಪ್ರಾರ್ಥನೆ ಕರಿಷ್ಯೆ. ಶ್ರೀ ಮಹಾಗಣಪತಿದೇವತಾಭ್ಯೋ ನಮಃ. ಮಹಾಗಣಪತಿಂ ಆವಾಹಯಾಮಿ, ಮಹಾಗಣಪತಿಂ ಆವಾಹಯಾಮಿ, ಮಹಾಗಣಪತಿಂ ಆವಾಹಯಾಮಿ. ಓಂ ಮಹಾಗಣಪತಿದೇವತಾಭ್ಯೋ ನಮಃ.
ಸುದರ್ಶನ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ನಾರಾಯಣ ನರಃ ಸಂಜೇಯೋ ಪ್ರಮೇಯಾತ್ಮವಿಶಿಷ್ಟಶಿಷ್ಟಲಕ್ಷ್ಮೀ ಸಿದ್ಧಾರ್ಥ ಸಿದ್ಧಸಂಕಲ್ಪ ಸಿದ್ಧಿದಾ ಸಿದ್ಧಿಸಾಧನಾಃ ವಿಶಾಶೀ ವೃಷಭೋ ವಿಷ್ಣುರ್ವಶಪರ್ವಪುರುಷೋದರಾಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಾಕ್ಷಿಸಾಗರಾಃ ಭುಜೋ ಸುಂದರೋ ವಾಗ್ಮಿಹಿಂದೋ ವಸು ವಸು ಏಕರೂಪೋ ಭ್ರಾತೃವಾಶಿವಿಕ್ತಪ್ರಕಾಶನ ಓಜಸ್ಸೇಜೋ ರುಚಿತರಾಪ್ರಕಾಶಾತ್ಮಪ್ರತಾಪನ ವೃದ್ಧಸ್ಪಷ್ಟಾಕ್ಷರಮನ್ಪೃಷ್ಟಂಗಾಸುರಭಾಸ್ಕರದಿಗೆ.
ಓಂ ಹ್ರೀಂ ಹ್ರೀಂ ಕ್ಲೀಂ ಭುವಂ ಗಣಪತೆ ವರವರದಾಯ ಸರ್ವಜನ್ಮೇಶ್ವರಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಭುವಂ ಗಣಪತೆ ವರವರದಾಯ ಸರ್ವಜನ್ಮೇಶ್ವರಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತೆ ವರವರದ ಸರ್ವಜನ್ಮೇಶ್ವರಾಯ ಸ್ವಾಹ. ಓಂ ಸ್ವಾಹ. ಮಹಾಗಣಪತಯೇ ಸ್ವಾಹ. ಲಕ್ಷ್ಮೀರ್ಮಹಾಗಣಪೇಶ್ವರಿ ಗಣಪತಯೇ ಸ್ವಾಹ. ಶಕ್ತಿ ಗಣಪತಿ ಗೌರಿ ಗಣಪತಯೇ ಸ್ವಾಹ. ಜಯ ಗಣಪತಯೇ ಸ್ವಾಹ. ಲೋಕವಂದಿತಾಯೇ ಸ್ವಾಹ. ಲೋಕವಂದಿತಾಯೇ ಸ್ವಾಹ. ಸಂಕಲ್ಪಿತ ಶುಭಕಾರ್ಯ ಪ್ರಾಪ್ತತೆ ವಿಘ್ನವಿನಾಶಕಾರ್ಯತೆ ಶ್ರೀಮನ್ಮಹಾಗಣಪತಿಮಸ್ತೆ ಆಜ್ಯ ಆವತಿಂ ಸಮರ್ಪಯಾಮಿ. ಘೋರ ಘೋರ ರೋಮ ಕಹ ಕಹ ಓಂ ವಂದೇ ವಂದೇ ಕಹೆ ಪಟ್ವಾ
ಈ ಜನ್ಮಡೆ ದೇವರನ್ನ ಪುಣ್ಯದ ಫಲದ ಸುಖನು ಅನುಭವಿಸುವರ ಸಾಧ್ಯವುಂಡು ಅಂದು ಶಾಸ್ತ್ರವನ್ನು. ಗುರು ಹಿರಿಯನ್ನ ಆಶೀರ್ವಾದ ಫಲಪ್ರಕಾರವಾದ, ದೈವಾದೇವರನ್ನ ಅನುಗ್ರಹ ಫಲಪ್ರಕಾರವಾದ ಪರಮ ಪವಿತ್ರವಾಯಿನ ಈ ಮಂಡಳಿ ಇಲ್ಲದ ಕಟ್ಟೊಂದು ಆ ಮೂಲಕವಾದ ಸುಖకు ಬೋಡಾದ ಭವಿಷ್ಯದ ಕಷ್ಟ ನಷ್ಟಲಿಗವಾದ ಪರಿಹಾರಕ್ಕೆ ಬೋಡಾದ ನೆನತಿನ ಕಾರ್ಯ ಜಯಗಳಿಸವರಿಗೆ ಬೋಡಾದ ಪೂರ್ವ ಹಿರಿಯಕ್ನ ಸಂಪ್ರದಾಯದ ಕಟ್ಟ ಪ್ರಕಾರವಾದ ನಮ್ಮ ದೈವ ದೇವರ ನಮ್ಮ ಆರಾಧನೆ ಮಾಡ್ಕೊಂಡು ಬರ್ತಾರೆ. ದೈವ ನಮಗೂ ಸುಖ ಆವಡು, ಭವಿಷ್ಯದ ಆರೋಗ್ಯವಾಗಿ ಓಡು, ಎಡರೀತಿಯಲ್ಲಿ ಒರೆಯ ಕೊರಿ ಒಂದೊಂದು ಚಿತ್ತೊಂದು ಒಕ್ಕಟ್ಟಡು ಒಮ್ಮತ್ತದ ವಾರಡು ಆ ದೈವಲಿಗಳ ದೇವರಿಗಳ ಸ್ವಾಮಿ ಬಣ್ಣದ ಕೈಮುಗ್ಗಿಯನ್ನ ಅಂಡ ನಮ್ಮ ಜೀವನ ಪಾವನ ಮಂತುಕೊರ್ಬೇರೆ, ನಮಗ ಬರ್ಪನಂಚಿತ್ನ ಕಷ್ಟ ನಷ್ಟಗಳೇ ಮಾತ ಪರಿಹಾರ ಮಂತುಕೊರ್ಬೇರೆ ಪರ್ಪನಂಚಿತ್ನ ನಂಬಿಕೆ ನಮ್ಮ ದೈವ ದೇವರ ನಮ್ಮ ಆರಾಧನೆ ಮಂತೊಂಬರ್ಪ. ಅವೇ ಪ್ರಕಾರವಾದ ಒವೇ ಒಂಜಿ ಪೂಜೆ ಪುರಸ್ಕಾರ ಮಲ್ಕೊಡುನಾಡಲ ನಮಗ ಗುರುದೇವರ ಅನುಗ್ರಹ ಅತಿ ಪ್ರಾಮುಖ್ಯತೆ ಉಂಟು. ಭೂಕಕಾರ ಅಂಧಕಾರ ಏಕಸ್ಪಂದ ನಿವಾರಕ ಅಂತಂದ್ರೆ ಬಂಡ ಭೂಪಂಡ ಅಂಧಕಾರ ಕತ್ತಲೆಯ ಒಂದು ಅರ್ಥ, ರೂಪಂಡ ಅಂಧಕಾರವನ್ನು ನಿವಾರಣೆ ಮಲ್ಪುನಂಚಿತ್ನ ಬೆಳಕು ಬಂದರ್ಥಕ್ಕೆ. ಅಜ್ಞಾನ ದಿಗ್ವಿರಾಧಸ್ಯ ಜ್ಞಾನಂಜನ ಶಲಾಕ್ಯ ಚಕ್ಷುರುನ್ಮೀಲಿತಂ ಮೇನ ತಸ್ಮೈ ಶ್ರೀ ಗುರುಭ್ಯೋ ನಮಃ ಅಂತಂದ್ರೆ ಬಂಡ ಕತ್ತಲೆಳೆದ ಬದುಕುತ್ತಾಗಿ ಕೊಂಡವನಾರೆ ಆ ಗುರುದೇವರಿಗೆ ಪ್ರಥಮವಾದ ಗುರುದೇವರ ಸ್ಮರಣ ಮತ್ತೊಂದು. ಅಂದರೆ ವಿಘ್ನಕರ್ತ ವಿಘ್ನಹರ್ತಾಚ ಗಣಪತಿ ಎಂದು ಬಂತೆ ಬಂಡ ವಿಘ್ನನು ಕೊರ್ಪುಲ್ಲಾರಿಗೆ ವಿಘ್ನವನ್ನು ನಿವಾರಣೆ ಮಲ್ಪುಲ್ಲಾರಿಗೆ ವಿಘ್ನವನ್ನು ನಿವಾರಣೆ ಮಲ್ಪುನಂಚಿತ್ತ ಮಹಾವಿಘ್ನೇಶ್ವರ ದೇವರನ್ನು ಸ್ಮರಣ ಮತ್ತೊಂದು. ಇಲ್ಲಲ್ಲಿ ಯಜಮಾನಿಯಿಂದ ಮುಖ್ಯ ಅಂದರೆ ಗ್ರಾಮಕ್ಕೂ ಗ್ರಾಮದೇವರ ಮುಖ್ಯಕ್ಕೆ ಗ್ರಾಮದ ಗ್ರಾಮದೇವರನ್ನು ಸ್ಮರಣೆ ಮತ್ತೊಂದು. ಇವರು ನಮ್ಮನ್ನು ರಚಿತ ದೈವದೇವರನ್ನು ಸ್ಮರಣೆ ಮತ್ತೊಂದು. ಇವರು ನಮ್ಮನ್ನು ರಚಿತ ನಾಗದೇವರನ್ನು ಸ್ಮರಣೆ ಮತ್ತೊಂದು. ಆ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮತ್ತೊಂದು. ದೇವರಿಗೆ ಯಾವ ರೀತಿ ಪೂಜೆ ಪುರಸ್ಕಾರ ಮಲ್ಪಲಿಂದ ಬಂದಾಗ ಈ ಮಂಡಲ ರಚನೆ ಮಾಡ್ತದೆ. ಮಂಡಲ ಮುಖಾಂತರವಾದ ದೇವರ ಆಹ್ವಾನ ಅಂತ ಐತೊಂಜಿ ಪೂಜೆ ಪುರಸ್ಕಾರ ಮಾಡ್ತದೆ. ಅಂಜನೆ ಒಂಜಿ ಕಲಶನ ರಚನೆ ಮಾಡ್ತದೆ. ಕಲಶ ಮುಖಾಂತರವಾದ ದೇವರನ್ನ ಆಹ್ವಾನ ಅಂತ ಐತೊಂಜಿ ಪೂಜೆ ಪುರಸ್ಕಾರ ಮಾಡ್ತದೆ. ಅಂಜನೆ ಒಂಜಿ ಅಗ್ನಿ ರಚನೆ ಮಾಡ್ತದೆ. ಅಗ್ನಿ ಮುಖಾಂತರವಾದ ದೇವತೆಗೆ ಅವಿಸ್ ಕೊರ್ಪುನಂಚಿತ ಮುಖಾಂತರವಾದ ಒಂದು ಪೂಜೆ ಪುರಸ್ಕಾರ ಮಾಡ್ತದೆ. ದೈವಾಧೀನಂ ಜಗತ್ಸರ್ವಂ ಮಂತ್ರಾಧೀನಂ ತು ದೈವತಂ. ಈ ಜಗತ್ತದ ಶಕ್ತಿ ದೇವನುಲಯಂದಿದೆ. ಈ ಜಗತ್ತದ ಶಕ್ತಿ ದೇವನುಲಯ ಎಂದು ಬನ್ನಿಡಿಸಿ ಬೊಕ್ಕ ದೇವರು ಒಂದೇನಂತ ಕೇಂದ್ರ ಮಂತ್ರಾಧೀನಂ ತು ದೈವತಂ, ಮಂತ್ರಶಕ್ತಿಯ ದೇವರುಲಯ. ಯಾಕೆಂದ್ರೆ ನಮ್ಮ ಕಾಡಲ್ಲಿ ದೇವರ ಮಂತ್ರ ಪಠನೆ ಮಾಡ್ಕೊಂಡು ದೇವರನ್ನ ಕೊಂಡಾಡುದು ದೇವರ ಪ್ರೀತಿ ಸಂಪಾದನೆ ಮಾಡ್ಕೊಂಡು ನಾಂಡ ಖಂಡಿತವಾದ ನಮಗೆ ಜನ್ಮ ಜನ್ಮಾಂತರ ನಂಚಿತ್ತ ಪಾಪಕರ್ಮ. ದೇವೋ ದೇವಾಲಯ ಕೊಟ್ಟು ಜೀವನ ಸದಾಶಿವ ಅಂತ ಪಂಡ ನಮ್ಮ ದೇಹದ ಆತ್ಮದುಲಯ ಪರಮಾಣು ರೂಪದ ದೇವರುಲ್ಲರಿಗೆ ಅಂಚೆ ಮನರೂಪ ಪ್ರಪಂಚದ ಬ್ರಹ್ಮಾಂಡ ರೂಪದ ದೇವರುಲ್ಲರಿಗೆ. ಈಗ ಒಂದು ಮನೋರೇರು ಗುಣಾಕಾಶ ಪರಿಪೂರ್ಣ ಗೋವಿಂದ ಅಂಚಿತ್ತ ದೇವರ ನಮಗೆ ಮಂಡಲ ಮಧ್ಯೆ ಕಲಶ ಮಧ್ಯೆ ಸ್ವಸ್ತಿ ಮಧ್ಯೆ ಭಕ್ತಿಭಾವ ಪ್ರಕಾರ ನಮ್ಮ ಉದ್ದೇಶ ವಾ ಸಂಕಲ್ಪ ವಾ ಬೇಡಿಕೆ ವಾ ಇಷ್ಟಾರ್ಥ ಪೂಜೆ ಪುರಸ್ಕಾರ ಕಲ್ಪನಾ ಅಂಜನೆ ಉದ್ದೇಶ ಸಂಕಲ್ಪ ಬೇಡಿಕೆ ಇಷ್ಟಾತ್ಮಾನ ಈಡೇರಿಸಾದ ಭಕ್ತಿಪೂರ್ವವಾದ ಪ್ರಾರ್ಥನೆ ಮತ್ತೊಂದು. ಅಂಚನೆ ನಮ್ಮ ಬದುಕಿದ ವಾಡ ನಮ್ಮ ಉದ್ಯೋಗ ಉದ್ಯೋಗ ಅಂತ ನಮ್ಮ ಅಡೆತಡೆ ಲೋಪದೋಷ ಅವಿಮಾತ ನಿವೃತ್ತಿ ಮತ್ತು ಕೊಟ್ಟು ಉದ್ಯೋಗಗಳು ಉತ್ತರತ್ರವಾದ ಅಭಿವೃದ್ಧಿ ಉಂಡಾದ ಕೊಟ್ಟು ಉದ್ಯೋಗಗಳು ದಿಕ್ಕಂಚಿನ ದುಡ್ಡು ಸದ್ವಿನಿಯೋಗ ಆಗಬೇಕು. ಆ ದುಡ್ಡುಂಡಾವರನೆ ನಮನ ಕೈಗೆ ಧರ್ಮ ಕಾರ್ಯಗಳನ್ನು ದೇವ ಕಾರ್ಯಗಳನ್ನು ಶುಭ ಕಾರ್ಯಗಳನ್ನು ಮಾತ್ರ ಮತ್ತೊಂದು ಅರ್ಪಣೆ ಯೋಗವಾಗಿ ದೇವರ ಅನುಗ್ರಹ ಮಾಡಿಕೊಂಡು ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡ್ಕೊಂಡು ಅಂಚನೆ ಸತಿಪತಿಗಳು ವರೆಯಗುರಿ ಒಂದೊಂದು ದಿದ್ದೊಂದು ಒಗ್ಗಟ್ಟು ಒಮ್ಮತ್ತರವಾದ ಆ ದೈವಾದೇವರನ್ನ ಅನುಗ್ರಹಡೆ ಪ್ರೀತಿ ವಿಶ್ವಾಸ ಆತ್ಮೀಯತ ನಂಬಿಕೆ ಗೌರವದ ಭಕ್ತರು ಬಾಣಿಯರಿಗೆ ಬಂದ ಯೋಗಾಭಾಗ್ಯ ದೇವರ ಅನುಗ್ರಹ ಮಾಡಿಕೊಂಡು ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡ್ಕೊಂಡು ಅಂಚನೆ ಜೋಗೈಗೆ ವಿದ್ಯೆ ಬುದ್ಧಿ ಜ್ಞಾನ ಸಕಲ ಸದ್ಗುಣ ಸಂಪನ್ನರಾದ ಭಕ್ತರು ಬಾಳನ ಯೋಗಾಭಾಗ್ಯರು ದೇವರ ಅನುಗ್ರಹ ಮಾಡಿಕೊಂಡು ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡ್ಕೊಂಡು ಅಂಚನೆ ಈ ಒಂದು ಜಾಗೃತಿ ಬರ್ಪಣ ತಮ್ಮನ ಮೋಹನ ಆಕರ್ಷಣ ಉದ್ವೇಷಣ ಪರ ಮಂತ್ರ ಯಂತ್ರ ತಂತ್ರ ವಿಷಚೂರ್ಣ ಪ್ರಯೋಗ ಭಸ್ಮ ಪ್ರಯೋಗ ನಗ ಪ್ರಯೋಗ ಕೇಶ ಪ್ರಯೋಗ ಪ್ರಯೋಗ ಪ್ರತಿಮತ್ತು ಶಕ್ತಿನಾಡ ಅವೇನ ಮಾತಾ ನಿವಾರಣೆ ಮಾಡಿಕೊಂಡು ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡಿಕೊಂಡು ಅಂಜನೆ ಬರ್ಪಣಂಚಿತ ನರನಾಡಿಗೆ ಗಂಡಕೈಗೆ ದೃಷ್ಟಿ ಹೃದಯಕ್ಕೆ ತಲೆಗೆ ಬರ್ಪಣಂಚಿತ ಉಭಯ ರೋಗ ರಜನಿತ ನಾಡ ಅವೇನ ಮಾತ ನಿವಾರಣೆ ಮಾಡಿಕೊಂಡೆ ಬಂದು ಭಗವಂತನ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡಿಕೊಂಡು ರಾಜಭಯ ಶತ್ರುಭಯ ವಿಷಭಯ ವಾಹನ ಭಯ ಅಪಘಾತ ಭಯ ಸಕಲ ರೋಗ ರುಜಿನ ಭಯ ಇಂಥ ಭಯದೋಷ ನಾಡ ಅವೇನ ಮಾತ ನಿವಾರಣೆ ಮಾಡಿಕೊಂಡೆ ಬಂದು ಭಗವಂತನ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡಿಕೊಂಡು ಅಕಾಲ ಮೃತ್ಯು ದೋಷ ಮರಣದೋಷ ಚಿತ್ರದೋಷ ನಾಗದೋಷ ಜಲದೋಷ ದೋಷವಿತ್ತನಾಡ ಅವೇನ ಮಾತ ನಿವಾರಣೆ ಮಾಡಿಕೊಂಡೆ ಬಂದು ಭಗವಂತನ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡಿಕೊಂಡು ಅಂಜನೆ ಈ ಒಂದು ಪೂಜೆ ಪುರಸ್ಕಾರ ಮಂದಿರದ ಪುಣ್ಯದ ಬಾಲ ಬಿಟ್ಟರೆ ಜನ್ಮ ಭಾವನಾಣಿಗೆ ಜೀವನ ಭಾವನಾಣಿಗೆ ಸಂಸಾರ ಕುಟುಂಬ ಮಾತರಿಗ ಸುಖ ಜೀವನ ಪ್ರಾಪ್ತಿಯಾಗಿ ಸಂಪದಿಸಿದ ಯೋಗಾಭಾಗ್ಯದ ದೇವರ ಅನುಗ್ರಹವನ್ನು ಭಕ್ತಿಪೂರ್ವಕವಾದ ಪ್ರಾರ್ಥನೆ ತಂದು ಅಂಚನೆ ಆರೋಗ್ಯವಂತರ ಐಶ್ವರ್ಯವಂತರ ದೀರ್ಘಾಯುಷ್ಯವಂತರ ಬದುಕದ ಬಾಳುವಂತ ಯೋಗಾಭಾಗ್ಯನು ದೇವರ ಅನುಗ್ರಹವನ್ನು ಕೊಡುವ ಬಂದು ಆ ಭಗವಂತನ ಭಕ್ತಿಪೂರ್ವಕವಾದ ಪ್ರಾರ್ಥನೆ. ಓಂ
ದೇವಾನ್ ತಾನಿ ಧರ್ಮಾಣಿ ಪ್ರಮಾಣ್ಯಾನ್.
ಓಂ ಶಾಂತಿ ಶಾಂತಿ ಶಾಂತಿ.